ಆನೇಕಲ್ ಪಟ್ಟಣದ ಅತಿಥಿ ಸತ್ಕಾರ ಹೋಟೆಲ್ನಲ್ಲಿ ಮಸಾಲೆ ದೋಸೆಯ ಜೊತೆ ಕ್ರಿಮಿ ಕೀಟಗಳು ಹಾಗೂ ಸೊಳ್ಳೆ ನೊಣಗಳ ಫ್ರೈ. ಗ್ರಾಹಕರೇ ಎಚ್ಚರ ಎಚ್ಚರ ಎಚ್ಚರ. ಗ್ರಾಹಕರು ಹೋಟೆಲ್ನ ಸಿಬ್ಬಂದಿಗಳನ್ನು ಯಾಕೆ ಈ ರೀತಿ ಇದೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನೀವೇನೇ ಮಾತನಾಡೋದಿದ್ರೂ ನಮ್ಮ ಮ್ಯಾನೇಜರ್ ಹತ್ರ ಮಾತನಾಡಿ ಅಂತ ಕಾಟಾಚಾರದ ಉತ್ತರ ನೀಡಿದ್ದಾರೆ. ಗ್ರಾಹಕರು ಮ್ಯಾನೇಜರ್ ಅವರಿಗೆ ಕರೆ ಮಾಡಿ ಕೇಳಿದ್ದಕ್ಕೆ ನಿಮಗೆ ಇಷ್ಟ ಇದ್ರೆ ತಿನ್ನಿ, ಇಲ್ಲ ಅಂದರೆ ಹೋಗಿ ಫೋನಿನ ಮೂಲಕ ಬೇಜವಾಬ್ದಾರಿ ತರದ ಉತ್ತರ ನೀಡಿದ್ದಾರೆ. ಆನೇಕಲ್ ಪಟ್ಟಣದ ಜನರೇ, ಆನೇಕಲ್ ತಾಲೂಕಿನ ಜನರೇ, ಆನೇಕಲ್ ತಾಲೂಕಿನಲ್ಲಿರುವಂಥ ಅತಿಥಿ ಸತ್ಕಾರ ಹೋಟೆಲ್ಗಳ ಬ್ರಾಂಚ್ಗಳು ಸುಮಾರು 4ರಿಂದ 5 ಹೋಟೆಲ್ಗಳಿವೆ. ಆನೇಕಲ್ ತಾಲೂಕಿನ ಜನರು ಎಚ್ಚರ ಎಚ್ಚರ ಎಚ್ಚರ.
ಹಿಡ್ಕೊ, ಕೈಲಿ ಹಿಡ್ಕೊ, ಹಿಡ್ಕೊಳ್ರಿ. ಹಾಂ, ಕರೀರಿ, ಮ್ಯಾನೇಜರ್ ಕರೀರಿ, ಕರೆದು ಮಾತಾಡಿ. ಹೇಳಪ್ಪ, ಏನು ಮ್ಯಾನೇಜರ್ ಬರ್ತಾ ಬರಲ್ಲ ಯಾವಾಗ? ಅಲ್ಲ, ಈ ಥರ ಫುಡ್ಡಿಗೆ ಏನು ಏನು ಇದು ಕೊಡ್ತೀರಾ ನೀವು? ಏನು ಮಾಡ್ತೇವೆ ಮಾಡಿ. ಒಬ್ಬರು ಔಟ್ಸೈಡ್ ಹೋಗಿದ್ದೀನಿ ಅಂತಾರೆ, ಒಬ್ಬರು ಈ ಥರ ಇದು ಮಾಡ್ತಾರೆ, ಹೆಂಗೆ ಹೇಳ್ರಿ? ನೀವು ಒಳಗಡೆ ಇದ್ದೀರಾ ಅಂತ ಹೇಳಿದ್ರಲ್ಲ ನೀವು. ಹೇಳಪ್ಪ, ಏನು ಮ್ಯಾನೇಜರ್ ಬರ್ತಾ ಬರಲ್ಲ ಯಾವಾಗ? ಅಲ್ಲ, ಈ ಥರ ಫುಡ್ಡಿಗೆ ಏನು ಏನು ಇದು ಕೊಡ್ತೀರಾ ನೀವು? ಏನು ಮಾಡ್ತೇವೆ ಮಾಡಿ. ಒಬ್ಬರು ಔಟ್ಸೈಡ್ ಹೋಗಿದ್ದೀನಿ ಅಂತಾರೆ, ಒಬ್ಬರು ಈ ಥರ ಇದು ಮಾಡ್ತಾರೆ, ಹೆಂಗೆ ಹೇಳ್ರಿ? ನೀವು ಒಳಗಡೆ ಇದ್ದೀರಾ ಅಂತ ಹೇಳಿದ್ರಲ್ಲ ನೀವು.